ಇವನು ಕೋಳಿ ಬಸ್ ವಾಡ್ಸ್ಕೊಂಡು ಕಾಣಿಸ್ತಾನೆ. ನನಗೆ ನೋಡಿ, ನಿನ್ ಚಡ್ಡಿ ನೋಡಿ.
ನೋಡ, ಅವ್ನು ಬರ್ತಾನ ನೋಡು, ಅವನ್ಗೊಂದು ಕೊಟ್ಬಿಡು. ಕಾಯ್ಕೊಂಡವನು ಅವಾಗಿಂದ.
ಅವನು ಒಂದು ಕೊಡವ.
ಎತ್ಕೊಂಡ ಯಾರಿಗೆ?
ಕೊಟ್ಬಿಡು ಅವನಿಗೆ. ಅಲ್ಲಿ ಕೂತ ನೋಡು.
ಅವನು ಮನೆಯಲ್ಲೂ ಕಿಟಕಿ ನೋಡ್ಕೊಂಡು ಕೂತಿದ್ದ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome to Ravi nayana world YouTube channel. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಾವು ಹೋಗೋದು ಇಲ್ಲ.
ಎಲ್ಲ ಅದು ಇಲ್ಲಿ
ಒಂದೊಂದು
ನೋಡಿ.
ಇದು ಇದೆಯಾ ಎಲ್ಲ ಮನ ಮುಚ್ಚಿಸ್ಬೇಕು.
ಕರ್ಣ.
ನೋಡ ಈ ಕಣ.
ಕರ್ಣ.
ತಿಂತಾನ ನನ್ನ ಮಗ. ಅವರೇ ಕಿತ್ತ ನಂಬೈತೆ ಇಲ್ಲ ನಾವು ಅವರೇ ಕಿತ್ತ.
ಕರ್ಣ, ಕರ್ಣ.
ನೋಡಕ್ ನಾನು ಹಿಡ್ಕೊಂಡು ಸರಿ ಹೋಗೋದು. ಇವ್ರು ಯಾರ ಒಬ್ಬರು ಇದ್ದಿದ್ರೆ. ಏ ಇರೋ, ಗುತ್ತದಿದು ಬಟ್ಟಿಗೆ ಬಿಡೋನೊಂದು ಗುದ್ದು ಬಿಡ್ತದ ದೂರವ. ಎತ್ಕೊಂಬಪ್ಪ. ಎಲ್ಲ ಅಲ್ಲಿ ಎತ್ಕೊಂಡು ಇವೆಂಟ್ಸ್ ನೀಲಿ ಒಂದು ಕುಡೀಲಿ ಸಾಕು.
ನೀರು.
ಹ್ಞೂ.
ನೀರು.
ನಿನ್ನ ತೋರಿಸ್ಬಿಡ್ಲಾ? ಇರಿ ಇರಿ ಇರಿ. ನೋಡಿ ಕೈ. ನೀಲಿ ಎತ್ಕೊಂಬಪ್ಪ. ಸಾಕಿ ಒಂದೊಂದು ಬಟ್ಟು ಸಾಕು ಒಂದೊಂದು ಬಟ್ಟು.
ಇದು ಇಲ್ಲಿಗೆ ಒಂದು ಇದ್ರ ಬಟ್ಟೆಗೆ ಹಾಕಬೇಕು.
ಒಂದು ಬಿಳಿ ಬಟ್ಟೆ ಎತ್ಕೊಂಬತ್ತೀನಿ.
ಬಿಳಿ ಬಟ್ಟೆಗೆ.
ಅಲ್ಲಿ ತಲೆ ಆಡು ಮೇಯಿಸ್ತಾವನ ಆ ಕಡೆ. ಆ ಹೊಲದಲ್ಲಿ ತಾಯಮ್ಮ ಆಮೇಲೆ ಅವರೆಕಾಯಿ ಕಿತ್ಬಿಟ್ಲು ಗೌರಕ್ಕ ಅನ್ಕೊಂಡಾಳು ಅಂತ ನಮ್ಗೆ ಬರ್ತಾ ಇದ್ರೆ.
ಏನು ಅಮ್ಮ ಇದು?
ಉಗುಳಿ ಹೂವ, ಅಣ್ಣೆ ಹೂವು.
ಹಣ್ಣೆ ಹೂವು.
ಸಂಕ್ರಾಂತಿ ಹಬ್ಬಕ್ಕಿವೆ. ಅವಾಗ ಬರೋರು ಸಂಕ್ರಾಂತಿ ಗೌರಮ್ಮ ಇನ್ಯಾರಿಗೆ ಕೊಡೋಣ ಇಲ್ಲ ಹಾಡು ಹೇಳ್ಕೊಂಡಿದ್ದೆ ಹೂವು ಮುಟ್ಕೊಂಡು ಬುಟ್ಟಿ ಒಳಗೆ.
ಹಾಕ್ಬೇಕು ಇಲ್ಲ ಬಾಕ್ಲಿಗೂ.
ಒಳತಾಕು ಒಳಗೆಲ್ಲ
ಏನಕ್ಕೆ ಇದು ಹಾಕೋದು?
ಏನೋ ಸಂಕ್ರಾಂತಿ ಹಬ್ಬದಲ್ಲಿ ಹಾಕ್ಬೇಕು.
ಹಾಕ್ಬೇಕು. ಅವು ಶಿವ ಬಂದು ನೋಡ್ತಾನಲ್ಲ, ಹೂವಿನ ಹಾಸಿಗೆ ಮೇಲೆ ಮಲಗಿದಿರಲ್ಲ ಹೋಗಿ ಅಣ್ಣೆ ಅಣ್ಣೆ ಹೂವು ಮೆತ್ತಗದಲ್ಲ, ನಿಮ್ಗೇನು ರೊಕ್ಕ ನಿಮ್ಗೆ ದೇವಲೋಕ ಇಲ್ಲ ನೀವು ಸುಖ, ಇಲ್ಲೇ ಸುಖವಾಗಿದ್ದೀರಿ, ಇಲ್ಲೇ ಇರಿ ಅಂದ್ಬಿಟ್ಟು ಹೋಗಕ್ಕೆ.
ಹ್ಞೂ ಹ್ಞೂ ಹ್ಞೂ
ಅಣ್ಣೆ ಹೂವು ಮೆತ್ತಗದ ನೋಡು, ಕಾಲು ಮಡಗ್ ನೋಡಿ, ಆಹಾ ಎಷ್ಟು ಸುಂದರವಾದ ನೀನು.
ಹ್ಞೂ
ಯಾವಾಗ ಒಂದೊಂದು ಒಂದ್ರೆ ಕಿತ್ಕೊ ಬರೋನೆ. ಒಂದೇ ಹೂವು ಸಿಕ್ಕಿಲ್ಲ, ಅದೆಲ್ಲೋ ಎರಡು ಮೂರು ಸಿಗ್ತಾವೆ, ಒಂದೇ ಹೂವು ಅಷ್ಟೇ.
ಮತ್ತೆ ಹಸುಗಳು ಎಲ್ಲ ಕೈಲಾಸಕ್ಕೆ ಹೋಗಿ ಕಾಣ್ತದೆ.
ಸಾಕು ಸಾಕು ಅಷ್ಟೇ ಅಂದ್ಬಿಟ್ಟು ಬಂದ್ಬಿಟ್ಟೆ.
ಹ್ಞೂ.
ಈ ಅಣ್ಣೆ ಹೂವು ನೋಡಿ, ಇಂಥವು ಒಂದೇ ಹೂವು ಇಂಥವು ಹಾಕ್ತಾರೆ.
ಏನದು?
ಅದು ಒಂದೇ ಹೂವು ಅಂತಾರೆ ಅದಕ್ಕೆ.
ಹ್ಞೂ.
ಶಾಸ್ತ್ರಕ್ಕೆ ಅದು ಹಾಕ್ತಾರೆ. ಒಂದೊಂದು ಎರಡು ಸಿಗ್ತಾವೆ ಅಷ್ಟೇ. ಏಯ್ ಬಾಕ್ಸ್ ಹಾಕಿದ್ದೀರವ?
ಇದು ಒಂದೇ ಹೂವು. ಹ್ಞೂ,
ಹಾಕಿರ್ತಾರೆ.
ಹಾಕೈತೆ ಬೀಗ ಹಾಕೋರು. ಒಂದನೇ ಹೂವು, ಅಣ್ಣೆ ಹೂವು, ಆಮೇಲೆ ಇನ್ನೊಂದೇನು?
ಹೋಗ್ ನೀವು.
ಉಗ್ನಿ. ಚಿಂಗ್ಲಿಕ ಚಿಂಗಲಿಕ ನೀನು ಚಿಂಗಲಿಕ. Smile please, smile.
ಅಲ್ವೇ ಈ ಗಿಡ ಬೇರೆ ಕಡೆ ಅದು ಹಂಗೋ ಕಾಲಿಟ್ಟಿಲ್ಲ ಅನ್ಸುತ್ತೆ.
ಕೋತಿಗಳು ಬಂದ್ಬಿಟ್ರೆ ನೋಡಿ, ಅವುಗಳದೇ ಸಾಮ್ರಾಜ್ಯ.
ಅದಕ್ಕೆ ಅಲ್ಲಿ ಕಾಲು ತೊಳ್ಕೊಂಡೆ ನಾನು.
ಎಲ್ಲೆಲ್ಲೂ ನೀವೇ, ಎಲ್ಲೆಲ್ಲೂ ನೀವೇ.
ಬಂದು ಮೊದಲು ಪಡ್ಕೊ.
ಓಯ್, ಸರಿಯಾಗಿ ಕಟ್ಟಾಕಿಲ್ಲ ಅಂತ ನಮ್ಮ ಮಾವ ಬೈತವ್ರೆ ರವಿಗೆ. ದನ ಕಟ್ಟಕ್ಕೆ ಹಾಕ್ಬಾರ್ದು.
ಅದೇನೋ ಕೊಡ್ತಾರಂತ. ಬಾಳೆಹಣ್ಣು ತಂದಿದ್ಯಾ?
ಬಾಳೆಹಣ್ಣು ತಂದಿಲ್ಲ.
ಹ್ಞೂ.
ಐತೆ ಐತೆ ಬಾಳೆಹಣ್ಣು.
ಆಯ್ತು
ಎಲ್ಲೈತೆ
ಲತಕ ತಂದವ್ರೆ.
ಕಾಯಿ? ಅವೇ ಹಣ್ಣಾಗ್ಲಿಲ್ಲ.
ಅಯ್ಯೋ ಅನ್ನೋ ಇವಾಗ ದೇವ್ರು ಮುಳುಗೋ
ಕೊಡಬೇಕಲ್ಲ ಇವಾಗ ಅದಕ್ಕೆ.
ಎಲ್ಲ ಕೈ ಹಾಕ್ತದಲ್ಲ.
ಪಡ್ಡೆ ಕಡೆಗಳು ಇದ್ದಂಗೆ ಇದ್ದವು ನಾವು ತಂದಾಗ.
ಹಾಂ
ಪಡ್ಡೆ ಕೆರೆಗಳು ಇದ್ದಂಗೆ ಇದ್ದು ಅಂದೆ.
ದೇವಿನೇ ಸ್ವಲ್ಪ ಸರಿ ಎಲ್ಲದಕ್ಕೂ.
ಹ್ಞೂ.
ಲಕ್ಷ್ಮೀ ಬೈತದೆ ತಾನೆ.
ಲಕ್ಷ್ಮಿ ಅಣ್ಣನ ಕೈ ಕೊಟ್ಟು ಕೊಟ್ಟು ಈ ಥರ ಮಾಡಾಯ್ತು ಬಾ. ಇದೇ ಹಿಂಗೆ ನಮ್ಮ ಅಪ್ಪ ಹೆಂಗೆ ಹಂಗೆ ಕೊಡು.
ಹೌದಾ?
ಲಕ್ಷ್ಮೀ.
ದೈ
ಏ ನೋಡ, ಹಂಗೆ ಕಚಡ, ಅದು ಕಚಡ ಅದಕ್ಕೆ ನೀನು ಕಚಡ ಅಲ್ಲ, ಯಾಕೆ ಕಿಕ್ಕಿಸ್ಕೊಳಕ್ಕೆ ಕಿಕ್ಕಿಸ್ಕೊ. ಕೊಂಬೆಲೆ ಯಾವ್ದು ಹೊಡಿಯೋದು ಅದು?
ಶ್ರೇಷ್ಠ ಇಡೋದು ಹಂಗೆ ಕೊಂಬು ಕುಯ್ಸ್ಬೇಕಾಯ್ತು ಸಿ ಅಲ್ವಾ?
ಹ್ಞೂ, ಫುಲ್ ಹಂಗೆ ಇಟ್ಬಿಡು. ಓ ದೇವ್ರ ಮಧ್ಯದಲ್ಲಿ ಇಟ್ಬಿಡು, ಇದ್ರ ಮಧ್ಯ, ಬೆನ್ ಮಧ್ಯ.
ಬಾ.
ಏನು ತಿಂಡಿ ಸಿನ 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 ಅನ್ನೋದು. ಹಿಂಗ್ ಮಾಡಿದ್ರೆ ಹೆಂಗೆ ರೆಡಿ ಮಾಡೋದು? ಮತ್ತೆ ರೆಡಿ ಮಾಡಲ್ಲ.
ಹಾಕ್ಬೇಕು.
ಲಕ್ಷ್ಮಿ.
ಯಾವ ಅದಕ್ಕೂ ಅವು ಕೊಡಲ್ಲ ಟಗರುಗಳಿಗೆ.
ಹ್ಞೂ ದೇವಿ, ನಮ್ಮ ಹಸುಗಳಿಗೆಲ್ಲ ಈ ಥರ ಸಿಂಪಲ್ಲಾಗಿ ಮಾಡಿರೋದು ಯಾಕೆ ಗೊತ್ತಾ? ಅವು ಏನು ಮಾಡಿಸ್ಕೊಳ್ಳಲ್ಲ, ಅದಕ್ಕೇನೆ. ಕೊಂಬಿಗೆ ಮಾತ್ರ ನೀಲಿ ಚೆನ್ನಾಗಿ ಬೆಳೆದವ್ರೆ. ಪಿ ಪಿ ಗೀಪಿ ಎಲ್ಲ ಹೋದೋರ್ಷ ಹಾಕಿದ್ದು, ಆದರೆ ಏನೂ ಹಾಕಲ್ಲ. ಯಾಕಂದರೆ ಬೆದ್ರದ್ದು ಜಾಸ್ತಿ, ಸಿಣ್ಸಿಣ ಅನ್ನೋದು ಜಾಸ್ತಿ. ಆದರೆ ಇದು ನನ್ನ ಫೇವ್ರೆಟ್ ದೇವಿ, ಮುದ್ದು ದೇವಿ, ಇದು ಮುದ್ದು ದೇವಿ. ಗುಮ್ಮಕ್ಕೆ ಬತ್ತಿಯ ದೇವಿ? ನೋಡ್ದಾ, ಇದು ಫಲ ಇದೆ ಇವಾಗ ಸಾವ್ರ್ಲಿ ಅಂತ. ಮುದ್ದು ಕಂದ ನಮ್ಮ ದೇವಿ ಚಿಕ್ಕ ಕರುವಾಗಿ ಬಂದು ಇವಾಗ ಇದೇ ಫಲ ಆಗೈತೆ. ಇದು ಕರು ಆಗುತ್ತೆ. ಕರ್ಕೊಂಡು ಹೋಗ್ತಾ ಇದ್ದೀರಾ? ಹಾಂ, ನೀವೇನು ಬನೀನಲ್ಲಿದ್ದೀರಾ?
ನೋಡಿ
ಫೋಟೋ ಕಿಚ್ಚಾಯಿಸಕ್ಕೆ ಕರ್ಕೊಂಡು ಹೋಯ್ತಾರೆ.
ಹೈ.
ಆಮೇಲೆ ಹೋಗೋಕ್ಕಾಗಲ್ಲ, ಇಲ್ಲ ಹೋಗಿ ಮಾಡ್ಬಿಟ್ಟು ಬರ್ತೀನಿ.
ತಿನ್ನೋದಲ್ಲ ಇರ.
ಇಲ್ಲಿ ಹಿಡಿಯಲೇ, ಎಲ್ಲಿ ಇರ್ತಾವಳು?
ಸಾಕಾಗಿದೆ ಫೋಟೋ. ಇವಾಗ ಹಿಂಗೆ ನಿಂತ್ಕೊಳ್ಳಿ, ಎರಡ್ರದ್ದು ಫೋಟೋ ತಕ್ಕೋತೀನಿ.
ಫೋಟೋ ತಮ್ಮನೆ ಕಳಿಸ್ಲಿ.
ಲಕ್ಷ್ಮಿ
ನಿಂತ್ಕೊಳ್ಳಿ.
ಇವಳು.
ಮೂರು ಸೇರಿ ಸಿಕ್ಕೊಳ್ಳೋ ನೀನು. ಇವನು ಕೋರೆ ಬಸ್ ವಾಟ್ಸಂಗೆ ಕಾಣಿಸ್ತಾನೆ.
ನಾವು ಇಲ್ಲಿ ಪೂಜೆ ಮಾಡೋರಿಗೆ ಯಾರು
ನನಗೆ ನೋಡಿ, ನಿನ್ ಚಡ್ಡಿ ನೋಡಿ.
ಅಲ್ಲ,
ಮೂಗ್ದಾರ ಮೂಗ್ದಾರ ಹಿಡ್ಕೊಂಡು ನಿಂತ್ಕೋಬೇಕು.
ಫೋಟೋ ಹಿಡ್ಕೊಂಡೆ ಬಿಡಿ, ಅಡ್ಡ ಇದ್ರೆ ಅದು ಇದು ಬರಲ್ಲ.
ಸಾಕು ಇವಾಗ ಗಂಡದ ಕಡ್ಡಿಯಲ್ಲಿ ಮುಡುಗು.
ನೋಡ, ಅವನ್ ಬರ್ತಾನ ನೋಡು, ಅವನ್ಗೊಂದು ಕೊಟ್ಬಿಡು. ಕಾಯ್ಕೊಂಡವನು ಅವಾಗಿಂದ.
ಅವನು ಒಂದು ಕೊಡುವ.
ಎತ್ಕೊಂಡ
ಕೊಟ್ಬಿಡು ಅವನಿಗೆ.
ಹ್ಞೂ.
ಯಾರಿಗೆ?
ಅಲ್ಲಿ ಕೂತಾನ ಅವನು.
ಅವನು ಮನೇಲೂ ನೋಡ್ಕೊಂಡು ಕೂತಿದ್ದ, ಇನ್ನೂ ಅದಕ್ಕೆ ಹೋಗ್ಲಿ.
ಹ್ಞೂ ಕೊಡಿ, ಕೊಟ್ಬಿಡು ಇವನು. ಇದೇನು ದಾರ ತಿಂದ್ಯಾ?
ಇವನ್ಗೊಂದು
ಅವನು ಕೊಟ್ಟವ.
ಕೊಡಮ್ಮ,
ಇಸ್ಕೊಂಡು ಹೋಗ.
ತಗೊಳ್ಳೋ
ಏಯ್ ಮಡ್ಬಿಡ ಅಲ್ಲಿ.
ತಗೊಳ್ಳೋ
ಇವಾಗ ಅವ್ನು ಬೆಲ್ದಾನ ಕೊಟ್ಬಿಟ್ಟು
ತಗೋ. ಅವಾಗಿಂದ ಬಾಳೆಹಣ್ಣಿಗೆ ಇದು ಮಾಡ್ತೈತೆ ಅದು.
ಇವಳಿಗೆ ಅಲ್ಲಿ ತಿನ್ನಕ್ಕೆ ಬಿಡಲ್ಲ ಅವಳು.
pongal ನೋಡಿ ಹೆಂಗ್ ತಿಂತಾವ್.
ಅಯ್ಯ ಉಯಿಸ್ಬಿಡ್ತಾಳೆ.
ಆ ಥರ ಇವಳು.
ಎಲ್ಲ ಐತು ಒನ್ಕೆ.
ಮಡ್ಬಿಡು ನೀನು
ಎಲ್ ಮಡಗ್ಲಿ? ಹಿಂಗ ಇಲ್ಲೇ ಮಡಗ್ಲಾ?
ಅಡ್ಡಾಡ ಹಂಗೆ ಅಲ್ಲಿ ಅಲ್ಲಿ ಎತ್ತಾಗ ಕೇಳು. ಏ ಇಲ್ಲೇ ಇರಮ್ಮ. ಆ ಮಡ್ಬಿಟ್ಟು ಅತ್ತಾಗ ಬರ್ತಾದಂತೆ ಬಂದ್ಬಿಡಿದ್ರೆ ದಾಟ್ಬಾರ್ದು, ಒಂದ್ಕೆ ಈಚೆ ಬಂದ್ಬಿಡ್ಬೇಕು.
ಹ್ಞೂ
ಬಾರಪ್ಪ ರವಿ, ಬಿಡು. ಏ ದಾಟ್ಬೇಡ ದಾಟ್ಬೇಡ.
ನೋಡಿ, ಈ ಥರ ಒನಕೆ ಮಡಗಿದ್ದೀವಿ, ಇದನ್ನ ದಾಟ್ಕೊಂಡು ಒಳಗಡೆ ಹೋಗ್ಬೇಕಂತೆ. ಇವ್ನು ನೋಡಕ್ ಕೂತಿರೋದಿಲ್ಲ.
ಅವನು ಬಾಳೆ ನೋಡ್ಬಿಟ್ಟವನೇ ಬರಲ್ ತುಂದಿದ್ದೆ. ಎಲ್ಲ ಹೋಗಿ ಮನೆಗೆ ಅವ್ನು ಇಲ್ಲೇ ಓಡಾಡ್ತಾನೆ. ಇವಾಗ ಇಲ್ಲ ಹೋಗ್ತದೆ.
ಎಲ್ಲ ಕತ್ಲೆ ಆಗೈತೆ, ಎಲ್ಲ ಕೋತಿಗಳು ಮನೆಗೆ ಹೋಗವೆ ಮರದ ಮೇಲೆ.
ಈ ಕೊಳಕೆಗೆ ಎಡ್ಸ್ಬೇಕು.
ಇದು ಮಾತ್ರ ನೋಡಿ ಏನ್ ಸರ್ಕಸ್ಸು.
ಏನು ಮಾಡೋದು?
ನಾ ಮನೆಗೆ ಹೋಗೋ ತನಕ ನೀನ್ ಹೋಗಲ್ಲ ತಾನೇ?
ಹಾಂ ಹಾಂ.
ಹಾ
ಆಮೇಲೆ ಬೆಳಗ್ಗೆನೆ ಒತ್ತಿನೇನೆ ಬರ್ತಾನೆ ಎದ್ದು ನೋಡೋಣ ತಾಳು ಬಾಕು ತೆಗ್ದವ್ರೇನೋ ಅಂತ. ಎಲ್ಲ ಅಷ್ಟೊತ್ತು ಮುಚ್ಚಿ ಮಾಡಿಕೊಂಡಿದ್ರೆ ನೀವು
ಕರ್ಣ
ಓಡಿಸ್ಬೇಡ ಇರು. ಎಷ್ಟೊತ್ತ ಅಲ್ಲಿ ಕಿಟಕಿ ಕುತ್ಕೊಂಡು ಬಾಳೆಹಣ್ಣು ಅದೆಲ್ಲ ನೋಡ್ಬಿಟ್ಟು ನೋಡ, ಅಲ್ಲಿ ಬಂದು ಅಲ್ಲಿ ಬಾಳೆಹಣ್ಣು ಕೊಟ್ಟರು. ಇವಾಗ ನಾವು ಇತ್ತ ಬಂದಾಗ ಈ ಕಡೆ ಬಂದ್ರು. ಬಿಡು ಬಿಡು ಹೋಗಿ, ಅದು ಬಿಡು ಹೋಗು.
ಬಿಡು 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 ಬಿಡು, ಅವನು ಬಿಟ್ಬಿಡು, ಅವನು ಬಿಟ್ಬಿಡು,
ನೀನು ಹೋಗ್ಬೇಡ, ನೀನು ಹೋಗ್ಬೇಡ, ನೀನು ಹೋಗ್ಬೇಡ.
ನೀ
ಅವನು ಬಿಟ್ಬಿಡು ಬಿಡು ಬಿಡು ಬಿಡು.
ಇವಾಗ ಒಳಗೆ ಎದ್ಬಿಟ್ಟು ಹೋಗು.
ಹಾಂ,
ಅಲ್ರಿಯಪ್ಪ, ಅದೆಂತ ಕೆರ್ಚೋದು?
pongal ಕಣೋ,
ಅದೇನೋ ಬಲೂನ್ ಇಟ್ಬೇಕು. pongal pongal ಅಂತಾರೆ, ಗುಡ್ಡದ ಫಲ ಆಗಲಿ pongal ಅಂತಾರೆ.
ಅದೇನು ಅದು
ಹ್ಞೂ ಹ್ಞೂ ಹಾಂ
ಗುಡ್ಡಸ್ಗಳು ಇರ್ತಾವಲ್ಲ, ಫಲ ಇಲ್ದಿರೋ ಇಂಥ ಟೈಮಲ್ಲಿ ಫಲ ಬೀಳಿ ಅಂತ ಅವ್ರು ಬಟ್ಲೆ ತಂದು ಹೋಗ್ಬಿಡ್ತೀನಿ.
ಹಾಂ
ಆಮೇಲೆ ಕೋತಿ.
ಫಲ ಇಲ್ದಿರೋ ಫಲ ಇದ್ದವನು.
ಹ್ಞೂ ನೋಡಿ ರವಿ ಕಬ್ಬು ಹೆಂಗ್ ಬಿಡ್ಸ್ಕೊಟ್ಟವ್ರೆ ನನ್ಗೊಳ್ಳೆ.
ಒಂದೊಳ್ಳೆ ತಿಂತಾ ಇದ್ದೀನಿ ಇವಾಗ. ನಮ್ಮ ಅಜ್ಜಿ ಮನೆಗೆ ಹೋಗವಲ್ಲ, ನಮ್ಮ ಮಾಮ ಈ ಥರ ಎಲ್ಲ ಕಟ್ ಮಾಡ್ಕೊಡ್ತಾಯಿದ್ರು. ಆದರೆ ಬೈರ್ಮಂಗ್ಲ ಕಡೆ ಎಲ್ಲ ನಾಟಿ ಕಬ್ಬು ಬೆಳೀತಾಯಿದ್ರು ಅವಾಗ. ಅವಾಗ ನೀರು ಚೆನ್ನಾಗಿತ್ತು, ನಾಲೆ ನೀರು. ಇವಾಗೆಲ್ಲ ಬಾತ್ರೂಮ್ ಪಿಟ್ ನೀರು ಬಿಟ್ಬಿಟ್ಟು ಯಾವ ಕಬ್ಬೂ ಎಲ್ಲ ಯಾವ ತೆಂಗಿನಕಾಯಿ ಬಿಡಲ್ಲ, ಬರೀ ಅದು ಯಾವ್ದೋ ಒಂದು ಸತ್ತೆ ಬೆಳೀತೈತೆ ಸೀಮೆಸ್ಗಳು.
ನಿಮ್ಮ ಅಜ್ಜಿ ಮನೇಲಿ ಆಲೆ ಮನೆ ಐತಲ್ಲ?
ಹ್ಞೂ, ಆಲೆ ಮನೇಲಿ ಬೆಲ್ಲ. ಬೆಲ್ಲ ತಿಂತಾಯಿದ್ದೋ. ಆಮೇಲೆ ಮಾವಿನ ಹಣ್ಣು ಕಾಲ ಬಂದರೆ ನಮ್ಮ ಮಾಮಾರು ಒಂದೊಂದು ಮಂಕ್ರಿ ಹೇಳ್ಬಿಡ್ತಾಯಿದ್ರು ತೊಗೊಂಬಂದು ಕೊಡೋಕ್ಕೆ. ಯಾಕಂದರೆ ನಾವೆಲ್ಲರೂ ಸೇರ್ಕೋತಾ ಇದ್ವಲ್ಲ ಹುಡುಗರು. ಒಂದೊಂದು ಮಂಕ್ರಿ ಮಾವಿನ ಹಣ್ಣು ತಂದು ಮಡಗೋರು. ಮಾವಿನ ಹಣ್ಣು ತಿನ್ನೋದು, ಕಬ್ಬು ಈ ಥರ ಕಟ್ ಮಾಡ್ಬೇಕು, ಕಬ್ಬು ತಿನ್ನೋದು, ಸೈಕಲ್ ತುಳಿಯೋದು, ಇದೇ ಕೆಲಸ. ನಮ್ಮ ರೇಖಾಂಟಿ ಕರೆಕ್ಟ್ ಟೈಮ್ಗೆ ಅಡುಗೆ ಮಾಡಿಕ್ಕರು. ನಮ್ಮ ರೇಖಾಂಟಿನೂ ನಮ್ಮ ಕಮಲಮ್ಮ. ತಿನ್ನೋದು, ಸೈಕಲ್ ಹೊಡೆಯೋದು, ರಜೆ ಬಂದರೆ ಮಜಾ ಮಾಡೋದು. ಸ್ಕೂಲ್ ಬರೋ ಗಂಟ ಅಲ್ಲೇ. ಸಂಕ್ರಾಂತಿ ಹಬ್ಬ ಟುಡೇ. ಹಸ ಕರ ಹೋರಿ ವಾಷಿಂಗು, ಫ್ಲವರ್ ಡೆಕೋರೇಷನ್ನು, ಪೀಪಲ್ ಊಹು ಆಹಾ.
ಇಲ್ಲಿಗೆ ಸಂಕ್ರಾಂತಿ ಹಬ್ಬದ vlog ಮುಗೀತು. Thanks for watching.